ಹಲೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಸೊ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe my channel guys. And so ಇವತ್ತು ವಿಜಯನಗರಕ್ಕೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋಣ ಅಂತ. ಶಾಪಿಂಗ್ ಅಂದರೆ ತುಂಬ ಏನೂ ತೊಗೊಳಕ್ಕಿಲ್ಲ, ಸ್ವಲ್ಪ ಚಿಕ್ಕ ಪುಟ್ಟದೇನೋ ಸ್ವಲ್ಪ ತೊಗೊಳಕ್ಕಿತ್ತು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಏಳು ದಿನ ಆಗಿತ್ತು ಗೈಸ್ ವೀಡಿಯೋ ಮಾಡಿ. ಲಾಸ್ಟ್ ವೀಕ್ ಏನೋ ಅಪ್ಲೋಡ್ ಮಾಡ್ತಾ ಇದ್ದಿದ್ದು, ಹುಷಾರಿರಲಿಲ್ಲ, ಮನ್ಸಿಗೆ ಸ್ವಲ್ಪ ಸರಿ ಇರಲಿಲ್ಲ. ಸೊ ಹಾಗಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರಲಿಲ್ಲ ಗೈಸ್. ಇವಾಗ ಬಸ್ ಬಂತು, ಬಸ್ ಹತ್ತಿದ್ದೀವಿ. ಇವಾಗ ಬಿ ಟಿ ಎಮ್ ಲೇಔಟ್ಗೆ ಹೋಗ್ತಾ ಇದ್ದೀವಿ. ಸೊ ಗೈಸ್ ಇವಾಗ ಬಂದ್ವಿ. ಸೊ ನಮಗೆ ಗೊತ್ತಾಗ್ತಿರ್ಲಿಲ್ಲ ಎಲ್ಲಿಗೆ ಹೋಗಬೇಕು ಅಂತ. ಸೊ ಹಂಗೆ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ವೆದರ್ ತುಂಬ ಚೆನ್ನಾಗಿದೆ. ಸೊ ಇದು ಬಸ್ಸಲ್ಲಿ ಕುತ್ಕೊಂಡು ಮುಂದೆನೇ ನಿಂತ್ಬಿಟ್ಟಿದ್ದೆ ನಾನಂತೂ, ಪ್ಲೇಸ್ ಇಲ್ಲ ಅಂತ. ಅವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪನೂ ಉಸಿರಾಡೋಕ್ಕೂ ಜಾಗ ಇರಲಿಲ್ಲ ಬಸ್ಸಲ್ಲಿ, ಅಷ್ಟೊಂದು ರಶ್ ಆಗಿಬಿಟ್ಟಿತ್ತು. ನೋಡ್ತಿರ್ಬೋದು ಟ್ರಾಫಿಕ್ ಬೇರೆ ಹೆವಿ ಇತ್ತು. ಏನು ಮಳೆ ಮಳೆ ಬಂದರೂ ಬಿಸಿಲು ಬಂದರೂ ಟ್ರಾಫಿಕ್ ಅಂತೂ ಲಿಮಿಟೇ ಇಲ್ಲ. ಸೊ ನೋಡ್ತಿರ್ಬೋದು ಗೈಸ್, ಇವಾಗ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಸ್ ಬಂದಿಲ್ಲ. ಡಸ್ಟ್ ಅಂತೂ ಕೇಳೋದೇ ಬೇಡ. ಸೊ ಇವಾಗ ಬಸ್ ಬಂತು, ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು. ಸುಸ್ತಾಗ್ಬಿಡ್ತು ಗೈಸ್ ಅಲ್ಲಿಂದ ಬಸ್ಸಿಗೆ ವೇಟ್ ಮಾಡಿ. ಇನ್ನು ಬಿಸಿಲಿದ್ದಿದ್ರೆ ನಮ್ಮದು ಅರ್ಧ ಜೀವ ಆಗ್ಬಿಡ್ತಿತ್ತು ಅಂದ್ಕೊಳ್ಳಿಯಪ್ಪ. ಬಿಸಿಲಿಲ್ಲದಕ್ಕೆ ತುಂಬ ಒಳ್ಳೇದಾಯಿತು.
ಜಯನಗರ ಫೋರ್ತ್ ಬ್ಲಾಕ್ ಬಂದ್ವಿ.
ಸೊ ಇವಾಗ ಬಂದ್ವಿ, ಇವಾಗ ಜಯನಗರಕ್ಕೆ ಬಂದ್ವಿ.
ಸೊ ಟಾಪ್ ನೋಡೋಣ ಅಂತ ಬಂದಿದ್ದೀವಿ ಗೈಸ್.
ಸುಮ್ಮನೆ ಕ್ಲಾತ್ಸ್ ನೋಡೋಣ ಅಂತ ಬಂದಿದ್ದೀವಿ, ನೋಡಬೇಕು ಏನು ತೊಗೊಳ್ತೀವಿ ಅಂತ.
ನೋಡೋಣ ನೋಡಿ.
ಸೊ ಲಾ ಯಾವಾಗಲೂ ಏನಾಗುತ್ತೆ ಅಂದರೆ, ನಾವೇನೋ ತೊಗೊಳಕ್ಕೆ ಬಂದಿರ್ತೀವಿ, ಇನ್ನೇನೋ ತೊಗೊಂಡೋಗಿರ್ತೀವಿ. ಸೊ ಮತ್ತೆ ಪಿ ಜಿಗೆ ವಾಪಸ್ ಆದಮೇಲೆ ನೆನಪಾಗೋದು ನಾವು ಇದನ್ನ ತೊಗೊಂಡಿಲ್ಲ ಅಂತ. ಮೇ ಬಿ ಈ ಸಲನೂ ಹೀಗೆ ಆಗ್ಬೋದು ಅನಿಸುತ್ತೆ. ನೋಡಿದೆಲ್ಲ ಇಷ್ಟ ಆಗುತ್ತೆ ಗೈಸ್. ಆದರೆ ಅಮೌಂಟ್. ಗೋಲ್ಗಪ್ಪ ಅಣ್ಣನಿಗೆ ಒಂದು ಸಜೆಷನ್ ಕೊಡ್ತಾ ಇದ್ದೀನಿ ಗೈಸ್, ನೋಡಿ ನೋಡಿ.
ಏನ್ ಗೊತ್ತಾ, ಹಿಂಗ ಹಾಕ್ತಿರಲ್ಲ ಅವಾಗ ಪಾನಿ ಫುಲ್ ಫುಲ್ ಹಾಕಿದ್ರೆ ಹೊಟ್ಟೆ ಫುಲ್ ಆಗುತ್ತೆ, ಅವಾಗ ಜಾಸ್ತಿ ತಿನ್ನಕ್ಕಾಗಲ್ಲ.
ಓಕೆ, ಕಡಿಮೆ
ಕಮ್ಮಿ ಕಮ್ಮಿ ಹಾಕ್ಬೇಕು ಪಾನಿ, ಅವಾಗ ಇನ್ನೂ ತಿನ್ಬೇಕನ್ಸುತ್ತೆ.
ಯಾರಂದ್ರೆ ಒಬ್ರು ಜಾಸ್ತಿ
ಅಂದ್ರೆ ಏನ್ ಗೊತ್ತಾ, ಪಾನಿ ಫುಲ್ ಹಾಕ್ದಾಗ ಹೊಟ್ಟೆ ಫುಲ್ ಆಗುತ್ತೆ, ಒಂದ್ ಪ್ಲೇಟಿಗೆ ಸುಸ್ತಾಗ್ಬಿಡುತ್ತೆ. ಜಸ್ಟ್ ಹೇಳಿದ್ದು ಅಂದ್ರೆ ನನಗೆ ಅನಿಸ್ತು ಇವಾಗ ಅದಕ್ಕೆ. ಇಲ್ಲ, ಈಗ ಸ್ಟಾರ್ಟ್ ಮಾಡಿರೋದು.
ಇಲ್ಲ, ವ್ಯೂಸ್ ಫಾಲೋವರ್ಸ್ ಎಲ್ಲ ಜಾಸ್ತಿ ಬರ್ತದೆ.
ಅದಕ್ಕೆ ಅವಳು ನಿಮ್ನ ಮಾಡ್ತಾನೆ ಮಾಡ್ತಾನೆ ಇಲ್ಲ ನಂಗೆ ಗೊತ್ತ.
ಗೋಲ್ಗಪ್ಪ ತಿಂದು ಹೋಗ್ತಾ ಇದ್ದೀವಿ ಗೈಸ್ ಬಸ್ ಸ್ಟಾ ಬಸ್ ಸ್ಟಾಪಿಗೆ. ಸೊ ಎಲ್ಲಿ ಬಸ್ ಸ್ಟಾಪ್ ಅಂತ ಗೊತ್ತಿಲ್ಲ. ಸೊ ಹಂಗೆ ಕೇಳ್ಕೊಂಡು ಕೇಳ್ಕೊಂಡು ಹೋಗೋಣ ಬನ್ನಿ, ಎಲ್ಲಿರುತ್ತೆ ಅಲ್ಲಿ ಹತ್ಕೊಂಡು ಸೀದಾ ಹೋಗ್ತಾ ಇರೋಣ. ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ತುಂಬ ಇಶ್ಯೂಸ್ ಆಗ್ತಾಯಿದೆ. ಸೊ ತುಂಬ ಅಂದರೆ ತುಂಬ ಭಯ ಆಗುತ್ತಪ್ಪ ಓಡಾಡೋಕ್ಕೇನೆ. ಸೊ ಯಾರಾದರೂ ಹೆಣ್ಮಕ್ಳಾಗಿರ್ಬೋದು, ಯಾರಾದರೂ ಲೇಡೀಸ್ ನೈಟೆಲ್ಲ ಓಡಾಡಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಿ.
ಟೆಂಪಲ್ ಐತೆ, ಯಾವ್ದು ಅಂತ ಗೊತ್ತಾಗ್ತಿಲ್ಲ. ಅಲ್ಲೇನೋ ಐತಲ್ಲ, ಅಲ್ಲ ಇದು ವೈಟ್ ಮಾರ್ಬಲ್ ಅಂತ ಅಲ್ವಾ ಅಂತ.
ಅಂಕಲ್ ಕೇಳಿ ಯಾಕಂತ.
ಓಕೆ, ಜೈನ್ ಟೆಂಪಲ್ ಅಂತೆ ಗೈಸ್ ಅದು.
ವಾ ಇದು ಏ
ಜೈನ್ ಏನಕೋ ಕ್ಯೂ ನಿಂತವ್ರು, ಏನಕ್ಕಂತ ಮಾತ್ರ ಗೊತ್ತಾಗ್ತಿಲ್ಲ.
ಇಷ್ಟುದ್ದ ಐತ ಕ್ಯೂ. ವಾ, ನೋಡಿ ಇಲ್ಲಿವರೆಗೆ ಐತೆ.
ಸೊ ಏನೇನೆಲ್ಲ ತೊಗೋಬೇಕು ಅದನ್ನೆಲ್ಲ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ ಗೈಸ್. ನೋಡ್ತಿರ್ಬೋದು, ಸುಸ್ತಂದರೆ ಸುನ್ ಸುಸ್ತಾಗ್ಬಿಡ್ತು ತುಂಬ ಅಂದರೆ ತುಂಬ. ಸೊ ಇವಾಗ ಹೋಗೋಣ, ಇನ್ನೇನು ತೊಗೊಳಕ್ಕಿಲ್ಲ. ಸೊ ಹೋಗೋಣ ಬನ್ನಿ. ಸೊ ಇವಾಗ ಯಾವುದೋ ಒಂದು ಬಸ್ ಸ್ಟಾಪಿಗೆ ಬಂದಿದ್ದೀವಿ. ನೋಡಿದ್ರೆ ಇಲ್ಲೂ ಸ್ಟಾಪ್ ಇಲ್ಲ ಬಸ್ಸು. ಸೊ ಹಿಂಗೆ ವೇಟ್ ಮಾಡ್ತಾ ಇದ್ದೀವಿ ಗೈಸ್. ಇನ್ನು ಮತ್ತೆ ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ಸೊ ಬಸ್ ಸಿಕ್ಕಿದ ತಕ್ಷಣ ಹೋಗೋಣ. ಇದೊಂಥರ ವೆದರ್ ಚೆನ್ನಾಗೈತೆ. ಸೊ ಗೈಸ್, ಇವಾಗ ಬಂದ್ವಿ, ಫುಲ್ ಸುಸ್ತಾಗ್ಬಿಡ್ತು. ಸೊ ಬನ್ನಿ, ಇವಾಗ ಪಿ ಜಿಗೆ ಹೋಗ್ತಾ ಇದ್ದೀನಿ ಗೈಸ್. ಪಿ ಜಿಗೆ ಹೋಗಾದ್ಮೇಲೆ ವೀಡಿಯೋ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಮಾಡೋಕ್ಕಾದ್ರೆ ಟ್ರೈ ಮಾಡ್ತೀನಿ guys. So bye bye. Hello, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಸೊ ಗೈಸ್, ಇವಾಗ ಪಿ ಜಿಗೆ ಬಂದು ಫ್ರೆಶ್ ಆಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಉಂಟು ಗೈಸ್. ವ್ಯೂಸ್ ಆಗಿರ್ಬೋದು, ಸಬ್ಸ್ಕ್ರೈಬ್ ಆಗಿರ್ಬೋದು ನೋಡಿ. ಸೊ ಅಷ್ಟು ಇಲ್ಲದೆ ಇರ್ಬೋದು, ಆದರೂ ಒನ್ ಫಿಫ್ಟಿ ಎಬೋ ಸಬ್ಸ್ಕ್ರೈಬ್ಸ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬ, ಅಂದರೆ ನನ್ನ ಒಂದು ಕುಟುಂಬಕ್ಕೆ ಒನ್ ಫಿಫ್ಟಿ ಮೆಂಬರ್ಸ್ ಆಗಿರೋದು ತುಂಬ ಅಂದರೆ ತುಂಬ ಖುಷಿ ವಿಚಾರ. ಸೊ ನಿಮ್ಮ ಸಪೋರ್ಟ್ ಫಾರ್ ಎವರ್ ಅಂದರೆ ಫಾರ್ ಎವರ್ ಅಂದರೆ ನಾನು ನನ್ನ ಯೂಟ್ಯೂಬ್ ಚಾನಲ್ ಯಾವಾಗ ನಿಲ್ಲಿಸ್ತೀನಿ ಅಲ್ಲಿವರೆಗೂ ನಾನು ನಿಮಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು ಗೈಸ್. ನಿಮ್ಮಿಂದಲೇ ನಾನು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್, ಸಿಗುವ ಮತ್ತೆ.